ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗಯತಿಗಳ ವಚನ ಹೀಗಿದೆ. ತನುವಿಡಿದು ಕಾಪುದು ಗುರುವಿನ ಭೇದ, ಮನವಿಡಿದು ಕಾಪುದು ಲಿಂಗದ ಭೇದ, ಜ್ಞಾನವಿಡಿದು ಕಾಪುದು ಜಂಗಮದ ಭೇದ. ಈ ತ್ರಿವಿಧವಿಡಿದು ಕಾಪುದು ಮಹಾಪ್ರಕಾಶ. ಆ ಮಹಾಪ್ರಕಾಶದೊಳಗೆ ಮಹವ ಕಂಡು ಮಹಕ್ಕೆ ಮಹನಾಗಿರ್ದೆನಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ತನು ಅಂದರೆ ಶರೀರದಿಂದ ಗುರುಸೇವೆ ಮಾಡಿ ಗುರುಸ್ವರೂಪವನ್ನು ಮನವನ್ನು ಲಿಂಗಕ್ಕರ್ಪಿಸಿ ಲಿಂಗ ಸ್ವರೂಪವನ್ನು ಅರಿವನ್ನು ಗ್ರಹಿಸಿ ಜಂಗಮದೊಂದಿಗೆ ಶಿವಾನುಭವ ಮಾಡುವ ಮೂಲಕ ಜಂಗಮದ ಸ್ವರೂಪವನ್ನು ತಿಳಿದುಕೊಳ್ಳಬೇಕು. ಗುರುಭಕ್ತಿ, ಲಿಂಗಭಕ್ತಿ ಮತ್ತು ಜಂಗಮ ಸೇವೆಯ ಮೂಲಕ ಪರಿಪೂರ್ಣವಾದ ಜ್ಞಾನಪ್ರಭೆ ಕಂಡುಬರುವುದು. ಆ ಜ್ಞಾನ ಪ್ರಕಾಶದಲ್ಲಿ ಘನಕ್ಕೆ ಘನವಾದ ಪರವಸ್ತುವೇ ನಾನಾಗಿ ನಿಂದುದು ನನ್ನ ಅನುಭವಕ್ಕೆ ಬಂತು ಎಂಬುದು ಈ ವಚನದ ಅರ್ಥವಾಗಿದೆ. ಇಂದಿನ ಮಾತು: ಪ್ರೀತಿ, ಪ್ರಾಮಾಣಿಕತೆ, ಪರಿಶ್ರಮ, ಪ್ರತಿಭೆ, ಪರಾನುಭೂತಿ ಶಕ್ತಿಗಳನ್ನು ಒಳಗೊಂಡಿರುವಾತನೇ ನಿಜಾರ್ಥದ ಸಂಪನ್ಮೂಲ ವ್ಯಕ್ತಿ. ಅರಿಯುವ ಮೊದಲೇ ನಿರ್ಣಯಕ್ಕೆ ಬರುವುದು, ತಾಳ್ಮೆಯಿಲ್ಲದೆ ಧುಮುಕುವುದು ಇತ್ಯಾದಿಗಳು ನಮ್ಮ ಮುನ್ನಡೆಗೆ ಸಹಕಾರಿಗಳಲ್ಲ ಎನ್ನುವ ಅರಿವಿನೊಂದಿಗೆ ನಮ್ಮನ್ನು ಬದಲಿಸಿಕೊಳ್ಳಬೇಕು. ಶರಣು ಶರಣಾರ್ಥಿಗಳು.